ಇಂದಿನ ಸಂಚಿಕೆಯಲ್ಲಿ ಥೈರಾಯ್ಡ್ ಬಗ್ಗೆ, ಥೈರಾಯ್ಡ್ ಯಾವ ರೀತಿ ಬರುತ್ತೆ, ಥೈರಾಯ್ಡ್ ಬಂದರೆ ಏನು ಮಾಡಬೇಕು, ಮನೆ ಔಷಧಿ ಏನು ಮಾಡಬೇಕು, ಥೈರಾಯ್ಡ್ ಬರದೇ ಇದ್ದರೆ ಏನು ಮಾಡಬೇಕು ಅಂತ ನಿಮಗೆ ಕೆಲವೊಂದು ಸಣ್ಣ ಪುಟ್ಟ ಮಾಹಿತಿಗಳನ್ನ ತಿಳಿಸ್ತೀನಿ. ಜೊತೆಗೆ ಮನೆ ಮನೆ ಮದ್ದನ್ನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಥೈರಾಯ್ಡ್ ಅಂದರೆ ಸಾಮಾನ್ಯ ಎಲ್ಲ ಮನೆಯಲ್ಲೂ ಇದ್ದೇ ಇರುತ್ತೆ. ಇವಾಗ ಸಾಮಾನ್ಯವಾದ ಕಾಯಿಲೆ ಆಗಿಬಿಟ್ಟಿದೆ ಥೈರಾಯ್ಡು. ಇದು ಏನಕ್ಕೆ ಬರುತ್ತೆ ಅಂತಂದರೆ ನಮಗೆ ಒತ್ತಡದ ಕೆಲಸಗಳು ಮಾಡೋವಾಗ ಬರುತ್ತೆ, ಹೈ ತುಂಬ ಟೆನ್ಷನ್ ತಗೊಂಡಾಗ ಬರುತ್ತೆ. ಸರಿಯಾದ ಸಮಯಕ್ಕೆ ನಾವು ಊಟ ತಿಂಡಿಯನ್ನು ಮಾಡದೇ ಇದ್ದರೆ ಥೈರಾಯ್ಡ್ ಬರೋ ಚಾನ್ಸಸ್ಸು ಜಾಸ್ತಿ. ಜೊತೆಗೆ ಕಂಪ್ಯೂಟರ್ ಕೆಲಸ, ಸಾಫ್ಟ್ವೇರ್ ಫೀಲ್ಡರ್ ಅಂತೂ ಅತಿ ಹೆಚ್ಚು ಥೈರಾಯ್ಡ್ ಸಮಸ್ಯೆ ಇದೆ. ಇದರಲ್ಲಿ ಸಾಮಾನ್ಯ ಜಾಸ್ತಿ ಬರೋದು ಹೆಣ್ಮಕ್ಳಿಗೆ. ಹೆಣ್ಮಕ್ಳಿಗೆ ಯಾಕೆ ಬರುತ್ತೆ ಅಂದರೆ ಈಸ್ಟ್ರೋಜನ್ ಹಾರ್ಮೋನ್ಸ್ನ ಅಭಾವ ಅಥವಾ ಹೆಚ್ಚು. ಈಸ್ಟ್ರೋಜನ್ ಹಾರ್ಮೋನ್ಸು ಹೆಚ್ಚಾಗಿ ಉತ್ಪತ್ತಿಯಾದರೂ ಥೈರಾಯ್ಡ್ ಬರುತ್ತೆ, ಕಡಿಮೆ ಉತ್ಪತ್ತಿಯಾದರೂ ಕೂಡ ಅದರ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡಿ ಥೈರಾಯ್ಡ್ನ ಬರ್ಸೋ ಚಾನ್ಸಸ್ ಇರುತ್ತೆ. ಈ ಥೈರಾಯ್ಡು ಅಂದರೆ ಹೆಂಗೆ ಬರುತ್ತೆ ನಮಗೆ ಅಂದರೆ, ಆ ಥೈರಾಕ್ಸಿನ್ ಅನ್ನೋ ಒಂದು ಹಾರ್ಮೋನ್ಸ್ ನಮಗೆ ಕಡಿಮೆ ಬಂದರೆ ಅದನ್ನು ಹೈಪೋಥೈರಾಯ್ಡ್ ಅಂತ ಕರಿತೀವಿ. ಥೈರಾಕ್ಸಿನ್ ಹಾರ್ಮೋನ್ ಜಾಸ್ತಿ ಆದರೆ ಹೈಪರ್ ಥೈರಾಯ್ಡ್ ಅಂತ ಕರಿತೀವಿ. ಬಟ್ ಆಯುರ್ವೇದದಲ್ಲಿ ಎರಡೂ ಥೈರಾಯ್ಡ್ ಒಂದೇ. ಈ ಹೈಪೋಥೈರಾಯ್ಡ್ ಬಂದಾಗ ನಾವು ದಪ್ಪ ಆಗಿಬಿಡ್ತೇವೆ, ನಮ್ಮ ವಯಸ್ಸಿಗೆ ಹೆಚ್ಚಾಗಿ ನಾವು ದಪ್ಪ ಆಗ್ತೇವೆ. ಈಗ ಒಂದು ಮೂವತ್ತು ವರ್ಷ ಇರಬೇಕಾಗಿರೋರು ಒಂದು ಅರವತ್ತು ಕೆ ಜಿ ಇರ್ಬೋದು. ಅದೇ ಮೂವತ್ತು ವರ್ಷ ಇರೋರು ಎಂಬತ್ತೊಂಬತ್ತು ಕೆ ಜಿಯಷ್ಟು ತೂಕ ಬೆಳೀತಾರೆ. ಇದರಿಂದ ಅನ ಅನುಕೂಲಕ್ಕಿಂತ ಅನಾನುಕೂಲಗಳೇ ಹೆಚ್ಚಾಗಿರುತ್ತೆ. ಈ ಹೆಣ್ಮಕ್ಳಿಗಂತೂ ತೂಕ ದಪ್ಪ ಆಗಿಬಿಟ್ರೆ ಬ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾವ ರೀತಿ ಪ್ರಾಬ್ಲಮ್ ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸು, ಅದನ್ನು ಪಿ ಸಿ ಒ ಡಿ ಅಂತ, ಪಿ ಸಿ ವೈ ಎಸ್ ಅಂತ ಕರೀತಾರೆ. ಇರ್ರೆಗ್ಯುಲರ್ ಪೀರಿಯಡ್ ಅಂದರೆ ಈಗ ಸೈಕಲ್ ಸಿಸ್ಟಮ್ ನಮಗೆ ಇಪ್ಪತ್ತ ಎಂಟು ದಿನಗಳಿಗಿರ್ತಕ್ಕಂಥ ಸೈಕಲ್ ಸಿಸ್ಟಮ್ಗೆ ನಲವತ್ತು ದಿವಸ ಆದರೂ ಆಗಲ್ಲ, ಐವತ್ತು ದಿವಸ ಆದರೂ ಆಗಲ್ಲ, ಕೆಲವರಿಗೆ ಮೂರು ತಿಂಗಳಾದರೂ ಆಗಲ್ಲ. ಈ ರೀತಿ ಗರ್ಭಕೋಶದ ಸಮಸ್ಯೆ ಬಂದ್ಬಿಡುತ್ತೆ, ಋತುಚಕ್ರವೇ ಬದಲಾಗ್ಬಿಡುತ್ತೆ. ಗಂಡ್ಮಕ್ಳಿಗಾದರೆ ಇದ್ದಿದ್ದು ಹೇಳೋಷ್ಟಿಲ್ಲ, ಅವರಿಗೆ ವೀರ್ಯಾಣು ಕೊರತೆ, ವ್ಯಾ ಮತ್ತು ವೀರ್ಯ ವೃದ್ಧಿಯ ಕೊರತೆ, ನಪುಂಸಕತ್ವ ಬರೋ ಚಾನ್ಸಸ್ಸು ಇರುತ್ತೆ ಈ ಥೈರಾಯ್ಡ್ ಗಂಡ್ಮಕ್ಳಿಗಿರೋದ್ರಿಂದ. ಇದರಿಂದ ನಾವು ದೂರ ಇರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಪ್ರಥಮವಾಗಿ ನಾವು ವಾಕಿಂಗ್ ಮಾಡೋದನ್ನು ರೂಢಿ ಮಾಡ್ಕೋಬೇಕು ವೀಕ್ಷಕರೇ. ವಾಕಿಂಗು ಬೆಳಗ್ಗೆ ಒಂದು ಆರರಿಂದ ಏಳು ಗಂಟೆ ಒನ್ ಅವರು, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚಪ್ಪಲಿ ಇಲ್ದಂಗೆ ವಾಕ್ ಮಾಡಬೇಕಾಗತ್ತೆ. ಬರೀ ಗಾಲಿನಲ್ಲಿ ಮಣ್ಣಿನ ಮೇಲೆ ಅಥವಾ ಹುಲ್ಲಿನ ಮೇಲೆ ವಾಕ್ ಮಾಡೋದ್ರಿಂದ ನಮಗೆ ಮೊದಲು ಕೆಲಸ ಮಾಡೋದೇ ಪ ಲಿವರ್ ಮತ್ತು ಥೈರಾಯ್ಡ್ ಗ್ಲ್ಯಾಂಡ್, ಹೊಟ್ಟೆ ಮತ್ತು ಗಂಟ್ಲು ಭಾಗ ನಮಗೆ ಕೆಲಸ ಮಾಡುತ್ತೆ. ಬರೀ ಅಕ್ಯೂ ಪ್ರೆಷರ್ ಅಂತ ಹೇಳ್ಬೋದು ಇದನ್ನು ಓಪನ್ ಆಗಿ ನಿಮಗೆ ತಿಳಿಸ್ಬೇಕು ಅಂದರೆ ಅಕ್ಯೂ ಪ್ರೆಷರ್ ಅಂತ ಹೇಳ್ಬೋದು. ಅಂಗಾಲಿಗೆ ಯಾವಾಗ ಅಕ್ಯೂ ಪ್ರೆಷರ್ ಆಗುತ್ತೋ ನಮ್ಮ ಥೈರಾಯ್ಡ್ ಗ್ಲ್ಯಾಂಡು ಆ್ಯಕ್ಟಿವೇಟ್ ಆಗುತ್ತೆ, ಜೊತೆಗೆ ಹೊಟ್ಟೆ ಕೂಡ ಶುದ್ಧಿ ಆಗುತ್ತೆ ನಮಗೆ. ವಾಕಿಂಗ್ ಮಾಡೋದನ್ನು ರೂಢಿ ಮಾಡ್ಕೋಬೇಕು ಬೆಳಗ್ಗೆ, ಮತ್ತು ಸಂಜೆ ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಬೇಕು. ಸಮಯಕ್ಕೆ ನಾವು ಬೆಳಗ್ಗೆ ಒಂದು ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ಊಟ ತಿಂಡಿ ಮುಗಿಸ್ಬಿಟ್ರೆ ಥೈರಾಯ್ಡಿಂದ ದೂರ ಇರ್ಬೋದು. ಮಧ್ಯಾಹ್ನ ಒಂದು ಎರಡು ಗಂಟೆ ಒಳಗಡೆ ಊಟ ಮುಗಿಸೋದ್ರಿಂದ ಥೈರಾಯ್ಡಿಂದ ದೂರ ಇರ್ಬೋದು. ಸಂಜೆ ಒಂದು ಏಳು ಗಂಟೆ ಒಳಗೆ ಊಟ ಮುಗಿಸೋದ್ರಿಂದ ಥೈರಾಯ್ಡಿಂದ ದೂರ ಇರ್ಬೋದು. ಹಂಗೂ ಕೂಡ ಥೈರಾಯ್ಡ್ ನಮಗೆ ಬಂದೇ ಬಿಡ್ತು ಅಂದರೆ ಏನು ಮಾಡಬೇಕು ಅಂತಂದರೆ, ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ಎರಡು ಲೋಟ ಬಿಸಿ ನೀರನ್ನು ಕುಡಿಬೇಕು.
ಕುಡಿದ್ಬಿಟ್ಟು ಒಂದು ಅರ್ಧ ಗಂಟೆ ವಾಕ್ ಮಾಡಿ ಬರಬೇಕು. ನಂತರ ಒಂದು ಎರಡು ಲೋಟ ಬಿಸಿ ನೀರನ್ನು ಕುಡಿಬೇಕು. ನಂತರ ಏನು ಮಾಡಬೇಕು ಅಂದರೆ ದಿನಕ್ಕೆ ಒಂದು ಜ್ಯೂಸನ್ನು ಮಾಡ್ಕೊಂಡು ಕುಡಿಯುವ ಅಭ್ಯಾಸ ಮಾಡ್ಕೋಬೇಕು. ಹಸಿ ತರಕಾರಿ ಜ್ಯೂಸನ್ನು ಒಂದೇ ಒಂದೇ ಸಿಂಗಲ್ ವೆಜಿಟೇಬಲ್ ಜ್ಯೂಸ್ ಕುಡಿಬೇಕಾಗತ್ತೆ. ನಾವು ಮಲ್ಟಿ ವೆಜಿಟೇಬಲ್ ಜ್ಯೂಸನ್ನ ಮಿಶ್ರಣ ಮಾಡಿ ಕುಡಿಬಾರ್ದು. ಒಂದು ದಿವಸ ಆ್ಯಶ್ ಗಾರ್ಡು, ಒಂದು ದಿವಸ ಕೊರೆಂಡರು, ಒಂದು ದಿವಸ ಕುಕಂಬರು, ಒಂದು ದಿವಸ ಕರಿ ಲೀವ್ಸು, ಇನ್ನೊಂದು ದಿವಸ ಮೆಂತಾಲ್ ಲೀವ್ಸು, ಈ ರೀತಿ ದಿನಕ್ಕೆ ಒಂದೊಂದು ನಾವು ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಥೈರೋಕ್ಸಿನ್ ಹಾರ್ಮೋನ್ ಕರೆಕ್ಟಾಗಿ ಬಿಡುಗಡೆ ಆಗುತ್ತೆ, ಥೈರಾಯ್ಡ್ ಗ್ಲ್ಯಾಂಡ್ ಕರೆಕ್ಟಾಗಿ ಕೆಲಸ ಮಾಡುತ್ತೆ. ನಂತರ ಜ್ಯೂಸ್ ಕುಡಿದ ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಒಂದೆರಡು ಲೋಟ ಬಿಸಿ ನೀರು ಕುಡಿಬೇಕು. ನಂತರ ಊಟ ತಿಂಡಿ, ಪ್ರತಿ ನೀವು ತಿಂಡಿಗೂ ಕೂಡ ಅರ್ಧ ಗಂಟೆ ಮುಂಚೆ ಒಂದೆರಡು ಲೋಟ ಬಿಸಿ ನೀರು ಕುಡಿಯೋದ್ರಿಂದ ಜೀರ್ಣಕ್ರಿಯೆ ನಿಮಗೆ ಚೆನ್ನಾಗಾಗುತ್ತೆ, ಪಚನಕ್ರಿಯೆ ಚೆನ್ನಾಗಾಗುತ್ತೆ. ಆವಾಗ ತಿಂದಿರ್ತಕ್ಕಂಥ ಆಹಾರ ಕರೆಕ್ಟಾಗಿ ಪಚನಕ್ರಿಯೆ ಆದಾಗ ನಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಇನ್ನೂ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಕೂಡ ಥೈರಾಯ್ಡ್ ಬರುತ್ತೆ ಅಂಥ ಒಂದು ಉದಾಹರಣೆಗಳು ಬಹಳಷ್ಟಿವೆ. ಹಾಗಾಗಿ ತ ನಾವು ಗ್ಯಾಸ್ಟ್ರಿಕ್ನ ನಿಯಂತ್ರಣ ಮಾಡ್ಕೊಳ್ಳೋದ್ರಿಂದ ಥೈರಾಯ್ಡಿಂದ ದೂರ ಇರ್ಬೋದು. ಮತ್ತು ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಎರಡು ಲೋಟ ಬಿಸಿ ನೀರನ್ನು ಕುಡಿಬೇಕು. ರಾತ್ರಿ ಒಂದೆರಡು ಲೋಟ ಬಿಸಿ ನೀರು ಕುಡಿದ್ಬಿಟ್ಟು ಊಟ ಮಾಡಬೇಕು. ಊಟ ಮಾಡಿದ ಒಂದು ಗಂಟೆಯ ನಂತರ ವಾಕಿಂಗ್ ಮಾಡಬೇಕಾಗತ್ತೆ ವೀಕ್ಷಕರೇ. ಈ ವಾಕಿಂಗ್ ಮಾಡಿ ಮಾಡೋದ್ರಿಂದ ನಮ್ಮ ಮಾ ಬೆಳಗ್ಗೆಯಿಂದ ಸಂಜೆವರೆಗೂ ಏನು ತಿಂದಿರ್ತೀವೋ ಆಹಾರ, ಅದರಲ್ಲಿರ್ತಕ್ಕಂಥ ಕ್ಯಾಲರೀಸ್ ಎಲ್ಲ ಬರ್ನ್ ಆಗುತ್ತೆ. ಆವಾಗ ಕೂಡ ನಮಗೆ ಥೈರಾಯ್ಡು ಥೈರಾಯ್ಡಿಂದ ದೂರ ಇರೋ ಒಂದು ಅವಕಾಶ ಸಿಗುತ್ತೆ. ಆಮೇಲೆ ಬಂದಮೇಲೆ ಥೈರಾಯ್ಡ್ ಇರೋರು ಏನು ಮಾಡಬೇಕು ಅಂತಂದರೆ, ಮನೆಯಲ್ಲೇ ಈ ಇಂಗ್ಲೀಷ್ ಮಾತ್ರೆ ಬಳಸೋ ಬದಲು ಈಗ ಥೈರೋನಾರ್ಮು twenty M G, fifty M G, eighty M G, hundred M G ಅಂತ ಬಳಸ್ತಾರಲ್ಲ, ಅದರಿಂದ ನಾವು ಕೂಡ ಮುಕ್ತಿ ಪಡಿಬೋದು ಮನೆ ಮದ್ದು ಮಾಡಿಕೊಂಡು. ಒಂದು ಎರಡು ದಾಲ್ಚಿನ್ನಿ ಚಕ್ಕೆಯನ್ನು ರಾತ್ರಿ ಒಂದು ಐವತ್ತು ಎಮ್ ಎಲ್ ಬಿಸಿ ನೀರಲ್ಲಿ ನೆನೆಸ್ಬೇಕು. ಬೆಳಗ್ಗೆ ಅದನ್ನು ಚೆನ್ನಾಗಿ ಚಿವುಟ್ಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ಅದನ್ನು ಕಾಯಿಸೋ ಅವಶ್ಯಕತೆ ಇರಲ್ಲ, ಬರೀ ದಾಲ್ಚಿನ್ನಿ ಚಕ್ಕೆ. ಮತ್ತು ಇನ್ನೊಂದು ಮನೆ ಮದ್ದು, ಒಂದು ಅರ್ಧ ಸ್ಪೂನು ಧನಿಯಾ ಒಂದು ಇನ್ನೂರ ಎಮ್ ಎಲ್ ನೀರಲ್ಲಿ ಹಾಕಿ ರಾತ್ರಿ ನೆನೆಸಿ, ಬೆಳಗ್ಗೆ ಆರು ಗಂಟೆಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನು, ಬರೀ ಖಾಲಿ ಹೊಟ್ಟೆಯಲ್ಲಿ, ಏನು ತಣ್ಣೀರು ಕೂಡ ಕುಡ್ದಿರಬಾರ್ದು, ಬಿಸಿ ನೀರು ಕುಡ್ದಿರಬಾರ್ದು. ಆ ರೀತಿ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಒಂದು ಹತ್ತು ನಿಮಿಷ ಬಿಸಿ ಮಾಡಿ ಬಿಸಿ ಮಾಡಿ ಧನಿಯಾ ನೆನಿರ್ತಾ ನೆಂದಿರುತ್ತಲ್ಲ, ಆ ಧನಿಯಾನ ಚೆನ್ನಾಗಿ ಚಿವುಟ್ಬಿಡಿ. ಫಿಲ್ಟರ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮಗೆ ಆ ಥೈರಾಯ್ಡು ಕಂಟ್ರೋಲ್ಗೆ ಬರುತ್ತೆ. ಆಮೇಲೆ ಅದೇ ದಾಲ್ಚಿನ್ನಿ ಚೂರ್ಣವನ್ನು ಒಂದು ಎರಡು ಚಮಚ ಹನಿ ಜೇನುತುಪ್ಪಕ್ಕೆ ಒಂದು ನಾಲ್ಕು ಕಾಳು ಮೆಣಸಿನ ಚೂರ್ಣವನ್ನು ಹಾಕಿ ರಾತ್ರಿ ಊಟ ಮಾಡಿ ಮಲಗುವಾಗ ಸೇವಿಸ್ಬೇಕು. ಇದನ್ನು ಸೇವಿಸೋದ್ರಿಂದ ನಿಮಗೆ ಥೈರಾಯ್ಡು ಆ ಒಂದು ನಾರ್ಮಲ್ಗೆ ಬರುತ್ತೆ. ಆ ದಿನದ ಮಾತ್ ಮಟ್ಟಿಗೆ ಮಾತ್ರೆ ಅಗತ್ಯ ಬರಲ್ಲ. ಆಮೇಲೆ ಆಹಾರದಲ್ಲಿ ಕರಿಬೇವು ಮತ್ತು ಕೊತ್ತಂಬರಿ ಯಥೇಚ್ಛವಾಗಿ ಬಳಸೋದ್ರಿಂದ ನಮಗೆ ಥೈರಾಯ್ಡು ಕಂಟ್ರೋಲ್ ಆಗುತ್ತೆ, ನಿಯಂತ್ರಣ ಆಗುತ್ತೆ, ಆ ಒಂದು ದಿನಕ್ಕೆ ನಿಯಂತ್ರಣ ಆಗುತ್ತೆ. ಆಮೇಲೆ ಸೊಪ್ಪುಗಳಲ್ಲಿ ಪಾಲಕ್ ಮತ್ತು ಮೆಂತ್ಯ ಸೊಪ್ಪು ಅತಿ ಹೆಚ್ಚು ಸೇವಿಸೋದ್ರಿಂದ ನಮಗೆ ಥೈರಾಯ್ಡು ಕಂಟ್ರೋಲಿಗೆ ಬರುತ್ತೆ. ಥೈರಾಯ್ಡ್ ಇಲ್ಲದಿರೋರಿಗೆ ಪುನಃ ಫ್ಯೂಚರಲ್ಲಿ ಥೈರಾಯ್ಡ್ ಬರೋದಿಲ್ಲ, ಭವಿಷ್ಯತ್ನಲ್ಲಿ ಥೈರಾಯ್ಡ್ನ ಸಮಸ್ಯೆ ಇರೋದಿಲ್ಲ. ಆ ತಿಂಗಳಿಗೆ ಒಂದು ದಿವಸ ನಾವು ವಿಲೇಚನ ಮಾಡ್ಕೋಬೇಕಾಗತ್ತೆ ವೀಕ್ಷಕರೇ. ವಿಲೇಚನ ಅಂದರೆ ರಾತ್ರಿ ಊಟ ಮಾಡಿ ಮಲಗುವಾಗ ಒಂದು ಇನ್ನೂರ ಎಮ್ ಎಲ್ ನೀರಿಗೆ ಒಂದು ಚಮಚ ಹೆರಂಡ ಯಾ ಅರಳೆ ಎಣ್ಣೆಯನ್ನು ಹಾಕಿ ಕುಡಿಯೋದ್ರಿಂದ ಬೆಳಗ್ಗೆ ನಮ್ಮ ಆ ಕರಳಿನ ಕರಳಿನಲ್ಲಿರ್ತಕ್ಕಂಥ ಒಂದು ಗಲೀಜೆಲ್ಲ ಹೊರಗೆ ಬರುತ್ತೆ, ನಮಗೆ ಫ್ರೀಯಾಗಿ ಮಲವಿಸರ್ಜನೆ ಆಗುತ್ತೆ. ಒಂದು ಎರಡು ಮೂರು ಬಾರಿ ಮಲವಿಸರ್ಜನೆ ಆದಮೇಲೆ ನಮ್ಮ ಹೊಟ್ಟೆ ಶುದ್ಧಿ ಆಗುತ್ತೆ. ಈ ರೀತಿ ಶುದ್ಧಿಯಾಗಿ ತಿಂಗಳಿಗೆ ಒಂದೊಮ್ಮೆ ನಾವು ಈ ರೀತಿ ವಿಲೇಚನ ಮಾಡ್ಕೊಳ್ಳೋದ್ರಿಂದ ಕೂಡ ಥೈರಾಯ್ಡ್ನಿಂದ ದೂರ ಇರ್ಬೋದು. ಇದನ್ನು ವಿಲೇಚನ ಕ್ರಮದಲ್ಲಿ ಥೈರಾಯ್ಡ್ನ ಕಂಟ್ರೋಲ್, ಥೈರಾಯ್ಡ್ ಇರೋರು ಕೂಡ ಕಂಟ್ರೋಲ್ ಮಾಡ್ಕೋಬೋದು, ವಿಲೇಚನ ಕ್ರಮದಲ್ಲಿ ತ ಕಂಟ್ರೋಲ್ ಮಾಡ್ಕೋಬೋದು. ತಿಂಗಳಿಗೊಮ್ಮೆ ಉಪವಾಸ ಇರೋದ್ರಿಂದ ನಮ್ಮ ಥೈರಾಯ್ಡು ಕಂಟ್ರೋಲಿಗೆ ಬರುತ್ತೆ ಮತ್ತು ಥೈರಾಯ್ಡ್ ಬರೋದು ಇಲ್ಲ. ಇದರಲ್ಲಿ ಇದು ಇದನ್ನು ಆಯುರ್ವೇದದಲ್ಲಿ ಏನಂತ ಹೇಳ್ತಾರೆ, ಲಂಘನಂ ಪರಮೌಷಧಂ ಅಂತ ಕರೀತಾರೆ. ಲಂಘನಂ ಪರಮೌಷಧಂ ಅಂದರೆ ಉಪವಾಸ ಇರೋದು ಕೂಡ ಒಂದು ಔಷಧಿಯಂತೆ. ಯಾವಾಗ ನಾವು ತಿಂಗಳಿಗೊಮ್ಮೆ, ಈಗ ಹಳೆ ಕಾಲದಲ್ಲಿ ಏಕಾದಶಿ ಉಪವಾಸ ಅಂತ ಮಾಡ್ತಿದ್ರು, ಅದರ ಉದ್ದೇಶ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ವಿನಃ ಮೋಕ್ಷ ಸಿಗೋದಿಕ್ಕಲ್ಲ. ಆರೋಗ್ಯದ ಜೊತೆಗೆ ಮೋಕ್ಷನೂ ಸಿಗುತ್ತೆ. ಯಾವಾಗ ನಮಗೆ ಆರೋಗ್ಯ ಸರಿಯಾಗಿರುತ್ತೋ ಆವಾಗ ಮೋಕ್ಷವೂ ಕರೆಕ್ಟಾಗಿರುತ್ತೆ. ಡಾಕ್ಟರ ಬಳಿ ಹೋಗುವ ಅಗತ್ಯ ಬರೋದಿಲ್ಲ, ಅನಿಯತ ದುಡ್ಡು ಖರ್ಚಾಗೋದಿಲ್ಲ, ಅನಿಯತ ಔಷಧಿ ತಗೋಬೇಕು ಅನ್ನುವ ಪ್ರಮೇಯ ಇರೋದಿಲ್ಲ. ಹೀಗಿರುವಾಗ ನಮಗೆ ಮೋಕ್ಷವೇ ಅಲ್ವಾ? ಆರೋಗ್ಯ ಕೆಡಿಸ್ಕೊಂಡ್ರೆ ಮೋಕ್ಷ ಎಲ್ಲಿಂದ ಬರುತ್ತೆ? ಅದರಿಂದನೇ ಹಿರಿಯರು ನಮಗೆ ಹೇಳಿರೋದು ಲಂಘನಂ ಪರಮೌಷಧಂ ಅಂತ. ತಿಂಗಳಿಗೊಮ್ಮೆ ಉಪವಾಸ ಇರೋದನ್ನು ರೂಢಿ ಮಾಡ್ಕೊಳ್ಳಿ. ಆ ದಿನ ಪೂರ್ತಿ ಬರೀ ನೀರಿನಲ್ಲೇ ಇರಬೇಕು. ಉಪವಾಸ ಅಂದರೆ ಸಂಜೆ ಹಣ್ಣು ತಿನ್ನೋದು, ಎಳ್ನೀರು ಕುಡಿಯೋದು, ಹಣ್ಣಿನ ರಸ ಜ್ಯೂಸ್ ಕುಡಿಯೋದು, ಈ ರೀತಿ ಎಲ್ಲ ಮಾಡಬಾರ್ದು ವೀಕ್ಷಕರೇ. ಬರೀ ನೀರಿನಲ್ಲಿ, ಬರೀ ತಣ್ಣೀರಿನಲ್ಲಿ, ಬಿಸಿನೀರು ಕುಡಿಬಾರ್ದು ಉಪವಾಸದ ದಿವಸ. ಬರೀ ತಣ್ಣೀರು ಕುಡಿಯೋದ್ರಿಂದ ನಿಮಗೆ ಆ ದಿನ ಎಲ್ಲ ನಿಮ್ಮ ದೇಹ ಕರೆಕ್ಟಾಗಿ ಅದರದರ ಪಾರ್ಟ್ಸ್ ಕರೆಕ್ಟಾಗಿ ಕೆಲಸ ಮಾಡುತ್ತೆ, ಫಂಕ್ಷನ್ ಮಾಡುತ್ತೆ, ಯಾವುದೇ ರೀತಿಯಾದ ತೊಂದರೆ ಕೊಡೋದಿಲ್ಲ. ತಿಂಗಳಿಗೆ ಒಂದು ಬಾರಿ ಏಕಾದಶಿ ಉಪವಾಸ ಇರೋದ್ರಿಂದ ನಮ್ಮ ದೇಹದ ಪ್ರತಿಯೊಂದು ಆರ್ಗನ್ಸ್ ಕೂಡ ಕರೆಕ್ಟಾಗಿ, ಅಂಗಾಂಗಗಳು ಕರೆಕ್ಟಾಗಿ ಕೆಲಸ ಮಾಡುತ್ತೆ. ಅದರಲ್ಲಿ ಯಾವುದೇ ರೀತಿಯಾದ ಕಲ್ಮಶ ತುಂಬಿದರೂ ಕೂಡ ನಮ್ಮ ಮಲವಿಸರ್ಜನೆಯ ಮುಖಾಂತರ ಹೊರಹಾಕುತ್ತೆ. ಅದನ್ನೇ ಲಂಘನಂ ಪರಮೌಷಧಂ ಅಂತ ಕರೆಯೋದು. ಯಾವಾಗ ನಾವು ಉಪವಾಸ ಇರ್ತೀವೋ ಅದಕ್ಕಿಂತ ದೊಡ್ಡ ಔಷಧಿ ನಮಗಿಲ್ಲ. ಆಮೇಲೆ ಈ ಜೇನಿಗೆ ಒಂದು ಅರ್ಧ ಚಮಚ ಅರಿಶಿನವನ್ನು, ಕಸ್ತೂರಿ ಅರಿಶಿನವನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಈ ಗಂಟಲು ಭಾಗಕ್ಕೆ ಲೇಪನ ಮಾಡೋದ್ರಿಂದ ಕೂಡ ನೋಡಿ, ಈ ಹೈಪೋಥೈರಾಯ್ಡ್ ಅಂದರೆ ಗಂಟಲು ಭಾಗ ಉಬ್ಬಿರುತ್ತೆ, ಅದು ತುಂಬ ವಿಕಾರವಾಗಿ ಕಾಣುತ್ತೆ. ನೀವು ಯೂಟ್ಯೂಬು ಮತ್ತು ಫೇಸ್ಬುಕ್ಕು ಇದರಲ್ಲೆಲ್ಲ ಫೋಟೋಸ್ ನೋಡಿಬೋದು, ಥೈರಾಯ್ಡ್ ಫೋಟೋಸ್ ನೋಡಿರ್ಬೋದು. ಅದು ತುಂಬ ವಿಕಾರವಾಗಿ ಕಾಣೋದ್ರಿಂದ ಅದನ್ನು ಆಪ್ರೇಷನ್ ಮಾಡಿನೇ ಥೈರಾಯ್ಡ್ ಗ್ಲ್ಯಾಂಡ್ ತೆಗಿಬೇಕಾಗತ್ತೆ. ಥೈರಾಯ್ಡ್ ಗ್ಲ್ಯಾಂಡ್ ಆಪ್ರೇಷನ್ ಮಾಡಿ ತೆಗೆದುಬಿಟ್ರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗುತ್ತೆ ಮತ್ತು ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯ ಅಭಾವ ಆಗ್ಬಿಡುತ್ತೆ, ಬೇರೆ ಬೇರೆ ಕಾಯಿಲೆಗಳು ಬರೋ ಸಂಭವ ಇರುತ್ತೆ. ಹಾಗಾಗಿ ಜೇನಿನಲ್ಲಿ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಜೇನಿನಲ್ಲಿ ಅರ್ಧ ಚಮಚ ಅರಿಶಿನವನ್ನು ಚೆನ್ನಾಗಿ ಕಲಕಿಬಿಟ್ಟು ನಮ್ಮ ಗಂಟಲು ಥೈರಾಯ್ಡ್ ಗ್ಲ್ಯಾಂಡ್ ಇರುವ ಒಂದು ಸ್ಥಳಕ್ಕೆ ನಾವು ಲೇಪನ ಮಾಡಿಕೊಂಡ್ರೆ ಆ ಒಂದು ಹುಬ್ಬಿರ್ತಕ್ಕಂಥ ಒಂದು ಗ್ಲ್ಯಾಂಡ್ ಒಳಗೋಗೋ ಚಾನ್ಸಸ್ ಇದೆ. ಬಟ್ ಇದನ್ನು ಒಂದು ಎರಡರಿಂದ ಮೂರು ತಿಂಗಳು ನೀವು ಪ್ರತಿನಿತ್ಯ ತಪ್ಪಿಸದೇ ಮಾಡೋದ್ರಿಂದ ನಿಮಗೆ ಥೈರಾಯ್ಡ್ ಗ್ಲ್ಯಾಂಡು ಹೊರಗೆ ಬರೋದನ್ನು ತಪ್ಪಿಸ್ಕೋಬೋದು ವೀಕ್ಷಕರೇ.